ನಾವೆಲ್ಲ ಪಕ್ಷಕ್ಕೆ ಕೆಲಸ ಮಾಡುವಂಥವ್ರು. ನಾವು ವೈಯಕ್ತಿಕವಾಗಿ ಇಟ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂದ್ರೆ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದೆ ನಾನು. ಯಾವುದೇ ರೀತಿಯಲ್ಲಿ ನಾನು ಬೇರೆ ಏನು ಯೋಚನೆ ಮಾಡಲ್ಲ. ಏನೇ ಯೋಚನೆ ಮಾಡಿದ್ರು ಕೂಡ ಅರುಣ್ ಕುಮಾರ್ ಪುತ್ತಿಲ್ ಅವರು, ನೀವು ಪುತ್ತೂರಿನಲ್ಲಿ ಏನ್ ಮಾಡಿದ್ರೆ ಮೈಸೂರಿನಲ್ಲಿ ಅಷ್ಟೇ ಮಾಡುವಂತ ಶಕ್ತಿ ನನಗೂ ಇದೆ. ಆದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ಲಿಕ್ಕೆ ನಾವು ಹೋಗ್ಲಿಲ್ಲ, ಯಾಕೆಂದ್ರೆ ಪಕ್ಷ ನಿಷ್ಠೆ. ಆದ್ರೆ ಅರುಣ್ ಕುಮಾರ್ ಪುತ್ತಿಲ್ ಅವರಿಗೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟೋ ಸಾರಿ ಸಂಘಟನೆಯಲ್ಲಿ ಎಲ್ಲೋ ಒಂದೊಂದ್ಸರಿ ನ್ಯಾಯ ಸಿಕ್ಕಿಲ್ಲ ಅನ್ನೋಂಥ ಪ್ರಶ್ನೆ ಬಂದಾಗ ಸಂಘಟನೆ ಶಕ್ತಿಯಿಂದ ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇರುವಂತದ್ದು ಕೂಡ, ಹೇಳ್ತಾ ಇರುವಂತ ಸಂದರ್ಭದಲ್ಲೂ ಕೂಡ ಸಂಘಟನೆಯೇ ಸೆಟೆದು ನಿಂತು ಒಬ್ಬ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಬೇಕು ಅಂತ ಏನಾದ್ರು ಕೇಳಿದ್ದು ಒಂದು ಕ್ಷೇತ್ರ ಇತ್ತು ಅಂತಂದ್ರೆ ಅದು ಪುತ್ತೂರು ಕ್ಷೇತ್ರ. ಬಹುಶಃ ಅಷ್ಟು ಪ್ರೀತಿ ವಿಶ್ವಾಸವನ್ನ ನೀವು ಕಾರ್ಯಕರ್ತರ ಜೊತೆ ನೀವು ಬೆಳೆಸ್ಕೊಂಡಿದ್ರೆ ಇನ್ನು ಮುಂದೆ ಆ ಶಕ್ತಿ ನಿಮ್ಗೆ ವೈಯಕ್ತಿಕವಾಗಿ ನಿಮ್ಮ ವರ್ಚಸ್ಸಿನಿಂದ ಬೆಳೆಸ್ಕೊಂಡಿರುವಂತಹ ಶಕ್ತಿಯನ್ನು ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿಜಿಯವರನ್ನ ಮತ್ತೆ ದೇಶದ ಪ್ರಧಾನಿ ಆಗ್ಲಿಕ್ಕೆ ನಾವೆಲ್ಲರೂ ಸೇರಿ ಧಾರೆ ಎರೆಯೋಣ ಅಂತ ಹೇಳ್ತಾ, ಎಲ್ಲರೂ ನಮ್ಮ ನಾಯಕರುಗಳಿದ್ದೀರಿ. ನಾನು ಓದಿದ್ಯೋ ಇದೇ ಊರಿನಲ್ಲಿ, ಅಂದ್ರೆ ನಾನು SDM ಉಜಿರೆಯಲ್ಲಿ ಓದಿದ್ದು, ಆನಂತರ ಮಾಸ್ಟರ್ ಡಿಗ್ರಿ ಮಾಡಿದ್ದನ್ನು ಕೂಡ ನಾನು ಕೊಣಾಜೆಯಲ್ಲಿ. ನನಗೆ ಈ ಊರಿಗೆ ಬರೋದ್ರಂತ ಖುಷಿ. ಇವತ್ತು ಏನಾದ್ರು ದೇವಸ್ಥಾನ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರೋದು ನಾನು. ನಮ್ಗೆ ಏನೋ ಒಂದು ಆತ್ಮಸ್ಥೈರ್ಯ ಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿಯ ದೇವರುಗಳನ್ನೇ ಮೊರೆ ಹೋಗುವಂಥದ್ದು ನಾನು. ಬಹಳ ಪ್ರೀತಿ.